ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡಿರಿ. ನಾನು ಈಗ vlog ಶುರು ಮಾಡತ್ತೀನಿ. ಇವತ್ತಿನ vlog, ಇವತ್ತಿನ ರುಟೀನ ಹೆಂಗೆ ಇರ್ತದೆ ಅಂತ ನೋಡೋಣ ಬರ್ರಿ. ಈಗ ಒಂದು ಸ್ವಲ್ಪ ಬಾಂಡೆ ಕೆಲಸ ಹಂಗೆಲ್ಲ ಮನೆ ಕೆಲಸ ಮುಗಿಸ್ಕೊಂಡು ಜಳಕ ಮಾಡಿ ಬಂದೇನಿ ರೀ ನಾ ಇಲ್ಲಿ. ಜಳಕ ಮಾಡಿ ಬಂದ ನಿನ್ನೆದನ್ನ ಅದು ದೋಸೆ ಹಿಟ್ಟು ಉಳ್ದೈತ್ರಿ, ನಾ ಫ್ರಿಜ್ ಒಳಗೆ ಇಟ್ಟೀನಿ ರೀ. ಈಗ ಜಳಕಕ್ಕೆ ಹೋಗಿದ್ದ ಮುಂಚೆನ ಒಂದು ಫ್ರಿಜ್ ಒಳಗಿನ ತೆಗೆದು ಹೊರಗೆ ಇಟ್ಟು ಹೋಗಿದ್ದೀನಿ ರೀ ನಾ. ಒಂದು ಅರ್ಧ ತಾಸು ಆತ್ರಿ. ಈಗ ಅವನ್ನ ಪಡ್ಡು ಮಾಡ್ಬೇಕಂತಂದು ಅನ್ಕೊಂಡು ರೆಡಿ ಮಾಡೀನಿ ನೋಡ್ರಿ ಇಲ್ಲಿ. ನಾ ಮುಂಚೆನ ಉಳ್ಳಾಗಡ್ಡಿ ಸಣ್ಣಗೆ ಹೆರ್ಚ್ಕೊಂಡು ಕಟ್ ಮಾಡಿಕೊಂಡು ಆಮ್ಯಾಗ ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕೊಂಡೀನಿ ರೀ. ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ ಮಿಕ್ಸಿಗೆ ಹಾಕೊಂಡೀನಿ ರೀ. ಆಮ್ಯಾಗ ಕೊತ್ತಂಬರಿ ಇಷ್ಟು ಹಾಕಿ ಮಿಕ್ಸರ್ಗೆ ಹಾಕಿ ಅವನ್ನ ಮಸಾಲೆ ಪಡ್ಡು ಮಾಡೀನಿ ನೋಡಿರಿ. ಹಂಗಾದ್ರೆ ತಿನ್ನಂಗಿಲ್ಲ ರೀ ಅದು ಹಿಟ್ಟು, ಒಂದು ಸ್ವಲ್ಪ ಹುಳಿ ಬಂದಂಗೆ ಇರ್ತೈತೆ ರೀ, ಹಿಂಗಾಗಿ ತಿನ್ನಂಗಿಲ್ಲ ರೀ. ಒಂದು ಸ್ವಲ್ಪ ಇದನ್ನೆಲ್ಲ ಮಸಾಲೆ ಹಾಕಿದ್ರೆ ಚಲೋ ಅನಿಸ್ತಾವೆ ರೀ, ತಿಂತಾರು. ಹಿಂಗಾಗಿ ಉಳ್ಳಾಗಡ್ಡೆ ಅದೆಲ್ಲ ರೆಡಿ ಮಾಡಿ ಹಾಕೀನಿ ರೀ ನಾ ಅದಕ್ಕೆ. ಆಮ್ಯಾಗ ಅದನ್ನ ಎಣ್ಣೆ ಹಚ್ಚೋದು ನಮ್ಮ ಚಾರು ಮ್ಯಾಗಿನ ಹಿಡ್ಕೆನೆಲ್ಲ ಕೊಳ್ದು ಬಿಟ್ಟಾಳ್ರಿ ಅದ್ರದ್ದು. ಎಲ್ಲೈತೆ ನೋಡ್ಬೇಕು ರೀ ನಾ, ಸಿಕ್ಕಾಗ ಸಿಗ್ತದಂದು ಇದನ್ನ ಕೆಳಗಿನ ಒಂದು ತೆಗೆದಿಟ್ಬಿಟ್ಟೇನಿ ರೀ, ಇಲ್ಲಾಂದ್ರೆ ಕಳಿತೈತೆ ರೀ ಅದು. ಹಿಂಗಾಗಿ ತೆಗೆದಿಟ್ಟೇನಿ ರೀ. ಅದನ್ನ ಎಲ್ಲಿ ಹೋಗೋದಲ್ಲ ನೋಡಿರಿ, ಆಟ ಆಡೋ ಟೈಮ್ದಾಗ ಇಲ್ಲಿ ಕಾಡ್ಕೋತ ಬಂದಿರ್ತಾರೆ ಅಡುಗೆ ಮನೆಗೆ. ಆ ಟೈಮ್ದಾಗ ಏನರ ಒಂದು ಕೊಟ್ಬಿಡ್ತೀವಿ ರೀ ಕೈಯಾಗ. ಹಿಂಗಾಗಿ ಆಕೆ ಎಲ್ಲಿ ಹೋಗೋದು ಬಿಡ್ತಾರೆ ಅದನ್ನ ಆಟ ಆಡ್ಕೋತ. ಹಿಂಗಾಗಿ ಕಳ್ದೈತೆ ರೀ ಅದು. ಮತ್ತು ಚಮಚೆಲೆನ ಎಣ್ಣೆ ಹಾಕೊಂಡ್ರಿ ನಾವು ಅವಕ್ಕೆ ಪಡ್ಡು ಮನೆಗೆ. ಆಮ್ಯಾಗ ಈಗ ಹಿಟ್ಟು ಹಾಕತ್ತೇನೆ ನೋಡ್ರಿ ನಾನು. ಇವತ್ತು ಮಂಗಳವಾರ ಐತ್ರಿ, ಸಂತೆ ಅದು ಐತಿ ಊರಾಗ. ಆಮ್ಯಾಗ ಈಗ ಭಾಳ ದಿವಸ ಆತು ಸೀರೆನೂ ಉಟ್ಕೊಂಡಿದ್ದಿಲ್ಲ ರೀ. ಅವಾಗ ಯಾವಾಗಾರ ಯಾವಾಗಾರ ನಡು ಒಂದೊಂದು ದಿವ್ಸ ಉಟ್ಕೋತಿದ್ನಿ ರೀ. ಈಗ ಭಾಳ ದಿವಸ ಆತು ಉಟ್ಕೊಂಡಿದ್ದಿದ್ದಿಲ್ಲ. ಹಿಂಗಾಗಿ ಸಂತೆನೂ ಐತಿ, ಮತ್ತು ಮಧ್ಯಾಹ್ನ ಒಮ್ಮೆ ಉಟ್ಕೊಳ್ಬೇಕಾಕತಿ. ಹಂಗೂ ಒಮ್ಮೆ ಉಟ್ಕೊಂಡ್ಬಿಟ್ರೆ ಆತಗಪ್ಪ ಅಂದು ಮುಂಜಾನೆ ಉಟ್ಕೊಂಡ್ಬಿಟ್ಟಿನಿ ರೀ ಸೀರೆ. ಅದು ಆ ಸೀರೆ ಒಳಗಿನ ಬ್ಲೌಸ್ ಹೊಲ್ದಿಲ್ಲ ರೀ ಅದನ್ನು, ಅದಷ್ಟು ಚಲೋ ಬಂದಿದ್ದಿಲ್ಲ ರೀ. ಹಿಂಗಾಗಿ ಗೋಲ್ಡನ್ನ ಹೊಲ್ಕೊ ಹಾಕೊಂಡೇನಿ ರೀ ನಾ ಅದಕ್ಕೆ. ನಮ್ಮ ತಂಗಿ ನೈಟಿ ಒಳಗೆ ಭಾಳ ಬಡಕಂತಿ, ಸೀರೆ ಒಳಗೆ ಅಟ್ಟೇನ ಬೇಸಿ ಚಲೋ ಕಾಣತಿ, ಭಾಳ ದಿವಸ ಆತು ಉಟ್ಕೊಂಡಿದ್ದಿಲ್ಲ ಸೀರೆ ನೀನು, ಹಿಂಗಾಗಿ ಸೀರೆ ಒಳಗೆ ಚಂದ ಕಾಣತಿ ಅನ್ನತ್ತಿದ್ದಳು ರೀ. ಆಮ್ಯಾಗ ನಮ್ಮ ಚಾರುನ್ ರೆಡಿ ಮಾಡತ್ತಿದ್ರಿ ಅಲ್ಲಿ. ನಾನು ಜಳಕ ಮಾಡಿ ತಂದು ಕೊಟ್ಟೀನಿ ರೀ. ಈ ಕಡೆ ಮಾಡತ್ತೀವಿ, ಈ ಕಡೆ ನಾನು ನಾಷ್ಟಾಕ್ಕೆ ರೆಡಿ ಮಾಡತ್ತೀನಿ ರೀ. ಪಡ್ಡು ಹಾಕೀನಿ ನೋಡ್ರಿ ನಾ ಇಲ್ಲಿ. ಇದಕ್ಕೆ ವಾಯ್ಸ್ ಕೊಟ್ಟೀನಿ ರೀ ನಾ. ಆದ್ರೆ ಏನು ಮಾಡೋದು, ನಮ್ಮ ಟೇಲರ್ ಅವ್ರು ಅಲ್ಲಿ ಬಾಜುನ ಐತೆ, ನಾನು ಹಾಡು ಹಚ್ಚಿರ್ತಾರೆ ರೀ. ಹಿಂಗಾಗಿ ಮತ್ತು ಸೌಂಡ್ ಆ್ಯಡ್ ಆಗೈತೆ ರೀ ಅದು. ಹಿಂಗಾಗಿ ಮತ್ತು ಕಾಪಿ ರೈಟ್ ಅದು ಬರಬಾರ್ದು ತಂದು, ಅದು ಸೌಂಡ್ ಆ್ಯಡ್ ಆದ್ರೆ ಕಾಪಿ ರೈಟ್ ಬಂದೇ ಬಿಡ್ತೈತಿ. ಹಿಂಗಾಗಿ ಅಂಜಿ ಬ್ಯಾಡಗಪ್ಪ ಅನ್ಕೊಂಡು ಸೌಂಡ್ ಮ್ಯೂಟ್ ಮಾಡಿ ವಾಯ್ಸ್ ಕೊಡತ್ತೇನೆ ರೀ ನಾನು. ವಾಯ್ಸ್ ಕೊಡೋಕ್ಕಿಂತ ಸುಮ್ಮ ಅವಾಗ ಮಾತಾಡ್ರೆ ಆತು ಬಿಡು ಅನ್ಕೊಂಡನ ವಿಡಿಯೋ ಮಾಡಾಗನ ಮಾತಾಡಿದ್ದೀನಿ ರೀ ನಾ ಭಾಳ ಹೆಚ್ಚಾಗಿ. ಅದನ್ನ ಎಡಿಟ್ ಮಾಡಾಗ ಏನು ಸಮಸ್ಯೆನ ಬರಂಗಿಲ್ಲ ವಾಯ್ಸ್ ಕೊಡೋದು ಅನ್ಕೊಂಡು ಮಾಡೀನಿ ರೀ ನಾ. ಆದ್ರೆ ಏನು ಮಾಡೋದು ರೀ, ಅದನ್ನು ವಿಡಿಯೋ ಅವಾಗ ಲಕ್ಷ್ಯ ಇಲ್ಲ ರೀ ನಮ್ಗೆ ಅದು ಹಾಡತ್ತೈತಿ ಅನ್ನೋದು. ಆಮ್ಯಾಗ ಎಡಿಟ್ ಮಾಡಾಗ ನೋಡ್ರಿ ನಾ ಅದನ್ನ ಸೌಂಡ್ ಆ್ಯಡ್ ಆಗೈತೆ ನಮ್ಗೆ ಗೊತ್ತಾತು ರೀ. ಹಿಂಗಾಗಿ ತೆಗೆದು ಮ್ಯೂಟ್ ಮಾಡ್ಕೊಂಡು ವಾಯ್ಸ್ ಕೊಟ್ಕೊಂಡ್ರಿ ಮತ್ತು ಅದಕ್ಕೆ. ಇವ ಪಡ್ಡು ನೋಡಿರಿ ಹಿಂಗೆ ಮಾಡತ್ತೇನೆ ರೀ.
ಅದು ಒಪ್ಪರಿ ಹಂಗೆ ಪೂರ್ತಿ ಹಿಟ್ಟೆಲ್ಲ ಮುಗಿಯೋತನ ಬಿಟ್ರೆ ಬಿರ್ಸಾಗಿ ಬಿಡ್ತಾವ್ರಿ ಅವು. ಹಿಂಗಾಗಿ ಅವಾಗಿಂದ ಅವಾಗನ ಹೊಳ್ಳಿಸಿ ಹಾಕೊಂಬಿಟ್ರೆ ಬೇಯ್ಕೊಂಬಿಡ್ತಾವ್ರಿ ಇನ್ನೊಂದು ಸೈಡ್ ತಾವ. ಇವು ಒಂದು ಪಡ್ಡು ಮನೆದು ಒಂದು ಸಮಸ್ಯೆ ರೀ ಇವು ತುರಿದು. ಒಂದು ಸ್ವಚ್ಛ ಹಿಂಗೆ ಭಾರ ಹಾಕಿನೂ ತಿಕ್ಕೋಂಗಿಲ್ಲ ಏನಿಲ್ಲ, ಅಷ್ಟೇ ಸುಮ್ಮ ಇದು ಮಾಡಿ ತಿಕ್ಕೋದಿರ್ತೈತೆ ರೀ. ಹಿಂಗಾಗಿ ಏಳಂಗಿಲ್ಲ ರೀ ಅವು. ಇಲ್ಲಿ ನಾನು ನಾಷ್ಟ ಮಾಡಕ್ಕೆ ರೆಡಿ ಮಾಡ್ಕೊಂಡೆ ನೋಡ್ರಿ ಹಂಗೆ ಬರ್ರಿ ನಾಷ್ಟ ಮಾಡೋನು. ಆಮ್ಯಾಗ ಅಂಗ್ಡ್ಯಾಗ ಹೋದ್ನಿ ರೀ ನಾ, ಗೊಂಡೆ ಕಟ್ಟೋದಿತ್ತು ರೀ. ಹಿಂಗಾಗಿ ಗೊಂಡೆ ಕಟ್ಬೇಕು ಅನ್ಕೊಂಡು ಅಂಗ್ಡ್ಯಾಗ ಹೋದ್ನಿ. ನಮ್ಮ ಟೇಲರ್ ಅವ್ರ ಕರೆಂಟ್ ಹೋಗಾನ ನಮ್ಮ ಚಾರುನ ಕರ್ಕೊಂಡು ಅಲ್ಲಿ ಮಾಳಿಂಗರಾಯನ ಜಾತ್ರೆ ಐತ್ರಿ ಇಲ್ಲಿ ಗುಡ್ಡದ ಮ್ಯಾಗ, ಅಲ್ಲಿ ಹೋಗಿದ್ರಿ. ಆಕಿನ ಕರ್ಕೊಂಡು ಹೋಗಿ ಬರ ಚಿಕ್ಕು ಜ್ಯೂಸ್ ತೊಗೊಂಬಂದಾರ್ರಿ ಅವ್ರೊಂದು ಬಾಟ್ಲಿ. ಇನ್ನೂ ಒಂದು ಲೀಟ್ರ್ ಬಾಟ್ಲಿ ತುಂಬ್ಕೊಂಬಂದಾರೆ, ಅದಕ್ಕೆ ಅರವತ್ತು ರೂಪಾಯಿನೋ ತೊಗೊಂಡ್ರತ್ರಿ. ತೊಗೊಂಬಂದು ಎಲ್ಲರೂ ಒಂದೊಂದು ಗ್ಲಾಸ್ ಹಾಕಿ ಕೊಟ್ರು ಅವರು, ನಮ್ಮ ತಂಗಿಗೆ ನನಗೆ. ಆಮ್ಯಾಗ ಇಲ್ಲೇ ಮನೆ ಬಾಜುದವ್ರು ಒಬ್ರು ಬಂದು ಕೂತಿರು ನನ್ನ ಕೂಡ ಮಾತಾಡ್ಕೋತ, ಅವ್ರಿಗೆ ಹಾಕಿ ಕೊಟ್ರಿ. ನಮ್ಮ ಚಾರು ಏನು ಭಾಳ ಕುಡಿಲ್ರಿ ಅದನ್ನ. ಈಗ ಒಂದು ಸ್ವಲ್ಪ ಸ್ವಲ್ಪ ಕಬ್ಬಿನ ಹಾಲಟ್ಟು ಕುಡಿದು ರೂಢ ಆಗಿಬಿಟ್ಟೈತ್ರಿ ಆಕಿಗೆ. ಆದರೆ ಇವ್ನು ಕುಡಿವಾಡ್ರಿನ ಈ ಜ್ಯೂಸ್ ಏನು ಕುಡಿವಾಡ್ರಿ ಅಷ್ಟೊಂದು. ಯಾಕೋ ಮುಖ ಕಿಂಚಾಡ್ದಂಗೆ ಮಾಡೋದು ಉಗುಳ್ದು ಮಾಡಕತ್ತಳ್ರಿ, ಹಿಂಗಾಗಿ ಕುಡಿಸ್ಲಿಲ್ಲ ರೀ ಆಕಿಗೆ. ನಾವು ಅಷ್ಟೇ ಕುಡಿಯಾಕ್ತೇವೆ ರೀ ಇಲ್ಲಿ. ಹಂಗೆ ಬಾಜುದವ್ರು ಬಂದು ಕೂತಿರು, ಅವ್ರು ಕೂಡ ಮಾತಾಡ್ಕೋತ ಕುಡಿಯತ್ತೀನಿ ರೀ ನಾನು. ಈಗ ಎರಡು ಮೂರು ದಿವ್ಸದಿಂದ ಮತ್ತು ಮೂ ಎರಡು ಮೂರು ದಿವ್ಸ ಯಾಕೆ ಪಸಂದ ನಾಲ್ಕು ದಿವಸ ಆತ್ರಿ ಈಗ ಮತ್ತು ವಿಡಿಯೋನ ಮಾಡೋಕ್ಕಾಗಿಲ್ಲ ರೀ. ಆಕೆ ನಮ್ಮ ತಂಗಿ ಬ್ಲೌಸ್ ಹುಕ್ ಹಚ್ಚೋದಿತ್ತು ರೀ, ಹಿಂಗಾಗಿ ಎಲ್ಲ ಬ್ಲೌಸ್ ಗೋಳೆ ಮಾಡ್ಕೊಂಡು ಬಂದಳ್ರಿ ಈಚೆ ಕಡೆ. ಈಗ ನಮ್ಮ ಚಾರು ನೋಡ್ರಿ ಬಂದು ಆಟ ಆಡತ್ತಾಳ್ರಿ ಅಲ್ಲಿ. ಒಮ್ಮೆ ಅವ್ರ ಅವ್ವನ ಹಿಡಿತಾಳ್ರಿ, ಒಮ್ಮೆ ನಾನು ಹಿಡಿತಾಳು. ಆಮ್ಯಾಗ ದಿವಸ ನೈಟಿ ಹಾಕೊಂಡಿರ್ತೀನಿ ರೀ ನಾ. ಇವು ಸೀರೆ ಉಟ್ಕೊನ ಆಕಿಗೆ ಬೇಷ್ ಅನ್ಸ್ಬಿಟ್ಟೈತ್ರಿ. ಹಿಂದೆ ಉದಾಗ ನಿಂತು ಚಪ್ ಚಪ್ ಬಡಿಯಾಕತ್ತಾಳ್ರಿ ಆಕಿ. ಗಾಮಾಗಿ ಬಿಟ್ಟೈತ್ರಿ ಆಕಿ ಬ್ಲೌಸ್ ಇರನ್ನ ಪೈ ದಿನ ನೈಟಿ ಇರ್ತಿತ್ತು. ಬಂದು ಬಾಜು ಕೂತಳ್ರಿ ಅಲ್ಲಿ. ಕುಂದ್ರ ತಂದು ಕುಂದರ್ಸ್ಕೊಂಡ್ರಿ. ಆಕೆ ಕುಂದರ್ಸ್ಕೊಂಡ್ ಕಿತಾಪತಿ ಏನು ಮಾಡ್ಯಾಳ ನೋಡ್ರಿ ಇಲ್ಲಿ. ಸೂಜಿ ಒಳಗಿನ ದಾರ ಎಲ್ಲ ಕುಚ್ಚು ಕಟ್ಟೋ ದಾರ ಎಲ್ಲ ತೆಗೆದು ಒಗದು ಬಿಟ್ಟಾಳ್ರಿ. ಮೊದ್ಲು ಹೆಚ್ಚಿಗೆ ಇಲ್ರಿ ದಾರ ಕಡಿಮೆ ಐತ್ರಿ ಅದು, ಕುಚ್ಚಿನ ಉಳಿತಾ ಆಮೇಲೆ ಅನ್ಸೈತ್ರಿ. ಅಂಥದ್ರೊಳಗನೆ ಈಕೆಲ್ಲನ ಇದನ್ನು ಚಿಕ್ಕು ಜ್ಯೂಸ್ ಕುಡಿದ್ರಾಗ ಈಕೆಲ್ಲ ತೆಗ್ದು ತೆಗ್ದು ಒಗದು ಬಿಟ್ಟಾಳ್ರಿ ಅದನ್ನ. ಅದನ್ನೆಲ್ಲ ಜೋಡಿಸ್ಕೊಂಡ್ರಿ ಮತ್ತೆ ಕೂತ್ಕೊಂಡು, ಯಾಕಂದ್ರೆ ದಾರ ಕಡಿಮೆ ಐತ್ರಿ ನನಗೆ ದಾರ ಇದ್ದಿದ್ದಿಲ್ಲ ಅದು. ಮತ್ತು ಹೋಗಿ ತರ್ಬೇಕಾರೆ ಅಷ್ಟು ನಾಲ್ಕು ಕುಚ್ಚಿಗಾಗಿ ಹೋಗಿ ತರೋದನ್ನು ಅಷ್ಟು ಹೆವಿ ಅನ್ಸ್ಬಿಡ್ತೈತ್ರಿ ಅದು. ಹಿಂಗಾಗಿ ಅಲ್ಲಿ ಏನೋ ಸ್ವಲ್ಪ ಅಡ್ಜಸ್ಟ್ ಮಾಡ್ರಿ ಮತ್ತು. ಹಿಂಗಾಗೈತೆ ನೋಡಿರಿ ಸ್ಯಾರಿ ಕುಚ್ಚಿ. ಸ್ಯಾರಿ ಕಾಂಬಿನೇಷನ್ ಚಂದ ಐತ್ರಿ, ಆದ್ರೆ ಏನು ಆ ಕಲರ್ ಸಾ ದಾರ ಸಿಕ್ಕಿಲ್ಲ ರೀ ನನಗೆ. ಕೇಸರಿ ಬಾರ್ಡ್ರ್ ಐತ್ರಿ ಅದು, ಹಿಂಗಾಗಿ ಕೇಸರಿ ಕಲರ್ ಹಾಕೇನಿ ರೀ. ಗೋಲ್ಡನ್ ಒಳಗೆ ಡಿಸೈನ್ ಐತ್ರಿ, ಹಿಂಗಾಗಿ ಗೋಲ್ಡನ್ ಹಾಕೇನಿ ರೀ. ಆಮ್ಯಾಗ ಸೀರೆ ಹೊಟ್ಯಾಗ ತಿಳಿ ಶಾರ್ದ ಐತ್ರಿ, ಒಂಥರ ಗೋಲ್ಡ್ ಶೇಡ್ ಐತ್ರಿ ಹೆಚ್ಚಾಗಿ, ಹಿಂಗಾಗಿ ಹಿಂಗೆ ಹಾಕೇನಿ ರೀ ನಾ. ಆಮ್ಯಾಗ ಅವರು ಗೋಲ್ಡನ್ ಮುತ್ತು ಹಾಕ್ಯಾರ, ಕರಿ ಹಾಕವು ಬೇಡ ಬಿಳಿವು ಹಾಕತ್ತಂದಿದ್ರು ರೀ. ನೋಡ್ರಿ ಕಾಣ್ತಾವೆ ಅಂಥ ಬಿಳಿ ಮುತ್ತು ಹಾಕೇನಿ ರೀ ನಾ. ಇವು ಕರಿ ಅದೇನು ಆಗಂಗಿಲ್ಲ ರೀ, ಗೋಲ್ಡನ್ ಆದ್ರೆ ಲಘು ಕಪ್ಪಾಗಿ ಬಿಡ್ತಾವೆ ರೀ. ಅದು ಮುಂದೆ ಸ್ಯಾರಿ ಕುಚ್ಚು ಅಷ್ಟೊಂದು ಚಂದ ಅನ್ಸಂಗಿಲ್ಲ ರೀ, ಹಂಗಾಗಿ ಬಿಳಿ ಮುತ್ತನ ಹಾಕಂದ್ರಿ ಬಿಳಿ ಹಾಕೇನಿ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.